ಬಳ್ಳಾರಿ ಕೋಟೆಯು ಬಳ್ಳಾರಿ ನಗರದ ಬಳ್ಳಾರಿ ಗುಡ್ಡ ಅಥವಾ ಫೋರ್ಟ್ ಹಿಲ್ ಎಂಬ ಬೆಟ್ಟದ ಮೇಲೆ ನೆಲೆಗೊಂಡಿರುವ ಒಂದು ಐತಿಹಾಸಿಕ ಸ್ಮಾರಕವಾಗಿದೆ. ಅಲ ಬಳ್ಳಾರಿ ಕೋಟೆಯು ಮುಖ್ಯವಾಗಿ ಎರಡು ಭಾಗಗಳನ್ನು ಹೊಂದಿದೆ: ಮೇಲಿನ ಕೋಟೆ, ಅಪ್ಪರ್ ಫೋರ್ಟ್ ಮತ್ತು ಕೆಳಕೋಟೆ, ಲೋವರ್ ಫೋರ್ಟ್. ಮೇಲಿನ ಕೋಟೆ ವಿಜಯನಗರ ಯುಗ. ಇದನ್ನು ಹದಿನಾಲ್ಕನೇ ಶತಮಾನದ ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜನಾಗಿದ್ದ ಹನುಮಪ್ಪ ನಾಯಕ, ಹಳಮಪ್ಪ ನಾಯಕ ಎಂಬ ಪಾಳೆಯಗಾರ ನಿರ್ಮಿಸಿದನೆಂದು ನಂಬಲಾಗಿದೆ. ಈ ಕೋಟೆಯು ಬೆಟ್ಟದ ಮೇಲ್ಭಾಗದಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತಾರು ಅಡಿ ಎತ್ತರದಲ್ಲಿ ಇದೆ. ಇದು ಸೇನಾ ಬ್ಯಾರಕ್ಗಳು, ದೇವಾಲಯ ಮತ್ತು ನೀರಿನ ಸಂಗ್ರಹಕ್ಕಾಗಿ ಆಳವಾದ ಬಾವಿಗಳನ್ನು ಒಳಗೊಂಡಿರುವ ಪ್ರಮುಖ ರಕ್ಷಣಾ ನೆಲೆಯಾಗಿತ್ತು. ಕೆಳಕೋಟೆ ಹೈದರಲಿ ಯುಗ. ಹದಿನೆಂಟನೇ ಶತಮಾನದಲ್ಲಿ ಮೈಸೂರಿನ ದೊರೆ ಹೈದರ್ ಅಲಿಯು ಈ ಪ್ರದೇಶವನ್ನು ವಶಪಡಿಸಿಕೊಂಡ ನಂತರ ಕೋಟೆಯ ಪ್ರದೇಶವನ್ನು ವಿಸ್ತರಿಸಲು ಕೆಳಕೋಟೆಯನ್ನು ನಿರ್ಮಿಸಿದನು. ಇದನ್ನು ಫ್ರೆಂಚ್ ಇಂಜಿನಿಯರ್ಗಳ ಸಹಾಯದಿಂದ ನವೀಕರಿಸಲಾಯಿತು ಮತ್ತು ಬಲಪಡಿಸಲಾಯಿತು. ಕೆಳಕೋಟೆಯು ಎರಡು ಪ್ರವೇಶ ದ್ವಾರಗಳನ್ನು, ಪಶ್ಚಿಮ ಮತ್ತು ಪೂರ್ವ, ಹೊಂದಿದೆ. ಇಲ್ಲಿ ಜನರ ವಾಸಕ್ಕಾಗಿ ಆಶ್ರಯಗಳು ಮತ್ತು ಆಂಜನೇಯ ದೇವಸ್ಥಾನ, ಕೋಟೆ ಆಂಜನೇಯ ದೇವಾಲಯ ಇವೆ. ಒಂದು ದಂತಕಥೆಯ ಪ್ರಕಾರ, ಹೈದರ್ ಅಲಿಯು ಪಕ್ಕದ ಕುಂಬಾರಗುಡ್ಡ, ಕುಂಬಾರಗುಡ್ಡವು ಬಳ್ಳಾರಿ ಗುಡ್ಡಕ್ಕಿಂತ ಎತ್ತರವಾಗಿದೆ ಎಂಬ ಅಂಶವನ್ನು ಗಮನಿಸದ ಫ್ರೆಂಚ್ ಎಂಜಿನಿಯರ್ನನ್ನು ಗಲ್ಲಿಗೇರಿಸಿದನೆಂದು ಹೇಳಲಾಗುತ್ತದೆ. ಆ ಎಂಜಿನಿಯರ್ನ ಸಮಾಧಿಯು ಕೋಟೆಯ ಪೂರ್ವ ದ್ವಾರದ ಬಳಿ ಇದೆ ಎನ್ನಲಾಗಿದೆ. ಬ್ರಿಟಿಷರ ಆಳ್ವಿಕೆ ನಂತರದಲ್ಲಿ ಬ್ರಿಟಿಷರು ಮೈಸೂರು ಸಾಮ್ರಾಜ್ಯವನ್ನು ವಶಪಡಿಸಿಕೊಂಡ ನಂತರ ಕೋಟೆಯನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡು ಮಿಲಿಟರಿ ಉದ್ದೇಶಗಳಿಗಾಗಿ ಮಾರ್ಪಡಿಸಿದರು. ವರ್ತಮಾನ ಪ್ರಸ್ತುತ ಸ್ಥಿತಿ. ಪ್ರಾಮುಖ್ಯತೆ: ಬಳ್ಳಾರಿ ಕೋಟೆಯು ಇಂದು ಕರ್ನಾಟಕ ಸರ್ಕಾರದ ಅಡಿಯಲ್ಲಿರುವ ಒಂದು ಐತಿಹಾಸಿಕ ಪ್ರವಾಸಿ ತಾಣವಾಗಿದೆ. ಪ್ರವಾಸಿ ಆಕರ್ಷಣೆ: ಕೋಟೆಯು ವಿಶಿಷ್ಟ ವಾಸ್ತುಶಿಲ್ಪ, ಭದ್ರವಾದ ಗೋಡೆಗಳು ಮತ್ತು ನಗರದ ವಿಹಂಗಮ ನೋಟಗಳನ್ನು ನೀಡುವುದರಿಂದ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಪ್ರವೇಶ: ಕೋಟೆಯನ್ನು ಸಂಜೆ ಸಮಯದಲ್ಲಿ ದೀಪಾಲಂಕಾರಗಳಿಂದ ಬೆಳಗಿಸುವುದರಿಂದ ಇಂದಿನ ಕಾಲದಲ್ಲಿ ಅದರ ಐತಿಹಾಸಿಕ ಮಹತ್ವವನ್ನು ಪುನರುಜ್ಜೀವನಗೊಳಿಸಲಾಗಿದೆ. ಬಳ್ಳಾರಿ ನಗರ. ಬಳ್ಳಾರಿ ನಗರವು ಹಿಂದೆ ಗಣಿಗಾರಿಕೆ ಮತ್ತು ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕಾ ಕೇಂದ್ರವಾಗಿ ಗುರುತಿಸಿಕೊಂಡಿತ್ತು. ಇದು ಈಗ ಒಂದು ಪ್ರಮುಖ ವಾಣಿಜ್ಯ ಮತ್ತು ಶೈಕ್ಷಣಿಕ ಕೇಂದ್ರವಾಗಿ ಅಭಿವೃದ್ಧಿ ಹೊಂದುತ್ತಿದೆ. ಭವಿಷ್ಯದ ನಿರೀಕ್ಷೆಗಳು. ಕೋಟೆ ಮತ್ತು ಬಳ್ಳಾರಿ ನಗರದ ಭವಿಷ್ಯಕ್ಕೆ ಸಂಬಂಧಿಸಿದಂತೆ ಕೆಲವು ನಿರೀಕ್ಷೆಗಳಿವೆ. ಪ್ರಾಚೀನ ಸ್ಮಾರಕದ ಸಂರಕ್ಷಣೆ: ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಎಎಸ್ಐ ಅಡಿಯಲ್ಲಿ ಕೋಟೆಯನ್ನು ಮತ್ತಷ್ಟು ಸಂರಕ್ಷಿಸಿ ನವೀಕರಿಸುವ ಮೂಲಕ ಅದರ ಐತಿಹಾಸಿಕ ಮಹತ್ವವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಪ್ರವಾಸೋದ್ಯಮದ ಅಭಿವೃದ್ಧಿ: ಕೋಟೆಯನ್ನು ಮತ್ತಷ್ಟು ಆಕರ್ಷಕ ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸುವುದು, ಬೆಳಕು ಮತ್ತು ಧ್ವನಿ ಪ್ರದರ್ಶನಗಳನ್ನು, ಲೈಟ್ ಅಂಡ್ ಸೌಂಡ್ ಶೋಸ್, ಆಯೋಜಿಸುವುದು ಮತ್ತು ಪ್ರವಾಸಿ ಸೌಕರ್ಯಗಳನ್ನು ಉತ್ತಮಗೊಳಿಸುವುದು. ಬಳ್ಳಾರಿ ನಗರದ ಬೆಳವಣಿಗೆ: ಬಳ್ಳಾರಿ ನಗರವು ಮೂಲಸೌಕರ್ಯ, ಶಿಕ್ಷಣ ಮತ್ತು ಆರೋಗ್ಯ ಸೌಲಭ್ಯಗಳಲ್ಲಿ ಮುಂದುವರಿಯುವ ಸಾಧ್ಯತೆಯಿದೆ. ಇದು ಹೊಸ ಜಿಲ್ಲೆಗಳ ರಚನೆಯ ನಂತರವೂ ಒಂದು ಪ್ರಮುಖ ಪ್ರಾದೇಶಿಕ ಕೇಂದ್ರವಾಗಿ ಮುಂದುವರಿಯುವ ನಿರೀಕ್ಷೆಯಿದೆ. ಆದರೆ ಮೈಸೂರು ರಾಜರಾದ ಹೈದರ್ ಅಲಿ ಮತ್ತು ಅವರ ಮಗ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಈ ಕೋಟೆಯು ಹೆಚ್ಚಿನ ಮಿಲಿಟರಿ ಮಹತ್ವವನ್ನು ಪಡೆಯಿತು.
ಒಂದು. ಹೈದರ್ ಅಲಿ ಕಾಲ, ಹದಿನೆಂಟನೇ ಶತಮಾನ. ಮೈಸೂರಿನ ಪ್ರಬಲ ದೊರೆ ಹೈದರ್ ಅಲಿಯ ಆಳ್ವಿಕೆಯು ಬಳ್ಳಾರಿ ಕೋಟೆಯ ಇತಿಹಾಸದಲ್ಲಿ ಒಂದು ಮಹತ್ವದ ತಿರುವು ನೀಡಿತು. ಕೋಟೆ ವಶಪಡಿಸಿಕೊಳ್ಳುವಿಕೆ: ಒಂದು ಸಾವಿರದ ಏಳ್ನೂರ ಅರವತ್ತೊಂದರ ಸುಮಾರಿಗೆ ಅಡೋನಿಯ ಬಸಲಾತ್ ಜಂಗ್ ಬಸಲಾತ್ ಜಂಗ್ ವಿರುದ್ಧ ಯುದ್ಧ ಮಾಡಲು ಹೈದರ್ ಅಲಿ ಸಹಾಯವನ್ನು ಕೋರಿ ಕೋಟೆಯ ನಾಯಕರು ಆಹ್ವಾನಿಸುತ್ತಾರೆ. ಆದರೆ ಹೈದರ್ ಅಲಿಯು ಈ ಅವಕಾಶವನ್ನು ಬಳಸಿಕೊಂಡು ಬಳ್ಳಾರಿ ಪಾಳೆಯಗಾರರನ್ನು ಸೋಲಿಸಿ ಕೋಟೆಯನ್ನು ತನ್ನ ವಶಕ್ಕೆ ತೆಗೆದುಕೊಂಡನು. ಕೆಳಕೋಟೆಯ ನಿರ್ಮಾಣ: ಹೈದರ್ ಅಲಿಯು ಫ್ರೆಂಚ್ ಇಂಜಿನಿಯರ್ಗಳ ಸಹಾಯದಿಂದ ಮೂಲ ಮೇಲಿನ ಕೋಟೆಯನ್ನು ಬಲಪಡಿಸುವುದರ ಜೊತೆಗೆ ರಕ್ಷಣಾ ಕಾರ್ಯತಂತ್ರವನ್ನು ವಿಸ್ತರಿಸಲು ಕೆಳಕೋಟೆಯನ್ನು, ಲೋವರ್ ಫೋರ್ಟ್, ನಿರ್ಮಿಸಿದನು. ಇದು ಬಳ್ಳಾರಿ ಕೋಟೆಯ ಪ್ರದೇಶವನ್ನು ಗಣನೀಯವಾಗಿ ಹೆಚ್ಚಿಸಿತು. ಎಂಜಿನಿಯರ್ನ ಕಥೆ: ಕೆಳಕೋಟೆಯ ನಿರ್ಮಾಣದ ನಂತರ ಪಕ್ಕದ ಕುಂಬಾರಗುಡ್ಡವು ಕುಂಬಾರಗುಡ್ಡ ನಿರ್ಮಿಸಿದ ಕೋಟೆಗಿಂತ ಎತ್ತರದಲ್ಲಿದೆ ಮತ್ತು ಅಲ್ಲಿಂದ ದಾಳಿ ಮಾಡುವುದು ಸುಲಭ ಎಂದು ಹೈದರ್ ಅಲಿಯು ಅರಿತುಕೊಂಡನು. ಈ ದೊಡ್ಡ ಮಿಲಿಟರಿ ದೋಷಕ್ಕಾಗಿ ಆತನು ಫ್ರೆಂಚ್ ಎಂಜಿನಿಯರ್ನನ್ನು ಗಲ್ಲಿಗೇರಿಸಲು ಆದೇಶಿಸಿದನೆಂದು ಹೇಳಲಾಗುತ್ತದೆ. ಆ ಎಂಜಿನಿಯರ್ನ ಸಮಾಧಿಯು ಕೋಟೆಯ ಪೂರ್ವದ್ವಾರದ ಬಳಿ ಇನ್ನೂ ಇದೆ ಎನ್ನಲಾಗಿದೆ. ಎರಡು. ಟಿಪ್ಪು ಸುಲ್ತಾನ್ ಕಾಲ, ಹದಿನೆಂಟನೇ ಶತಮಾನದ ಕೊನೆಯ ಭಾಗ. ತಂದೆ ಹೈದರ್ ಅಲಿಯ ಮರಣದ ನಂತರ ಅವರ ಮಗ ಟಿಪ್ಪು ಸುಲ್ತಾನ್ ಅವರು ಬಳ್ಳಾರಿ ಕೋಟೆಯನ್ನು ಆನುವಂಶಿಕವಾಗಿ ಪಡೆದರು. ಕೋಟೆಯ ಬಳಕೆ: ಟಿಪ್ಪು ಸುಲ್ತಾನ್ ಸಹ ಬಳ್ಳಾರಿಯನ್ನು ತಮ್ಮ ಮೈಸೂರು ಸಾಮ್ರಾಜ್ಯದ ಪ್ರಮುಖ ರಕ್ಷಣಾ ಮತ್ತು ಆಡಳಿತ ಕೇಂದ್ರವಾಗಿ ಮುಂದುವರೆಸಿದರು. ಕೋಟೆಯು ಬಳ್ಳಾರಿ ಪ್ರದೇಶದ ಆದಾಯ ಮತ್ತು ಮಿಲಿಟರಿ ಚಟುವಟಿಕೆಗಳ ನಿಯಂತ್ರಣಕ್ಕೆ ಸಹಕಾರಿಯಾಗಿತ್ತು. ಆಂಗ್ಲೋ ಮೈಸೂರು ಯುದ್ಧಗಳು: ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವೆ ನಡೆದ ಯುದ್ಧಗಳ ಸಂದರ್ಭದಲ್ಲಿ ಈ ಕೋಟೆಯು ಮೈಸೂರು ಸೈನ್ಯಕ್ಕೆ ಬ್ರಿಟಿಷ್ ಪಡೆಗಳ ವಿರುದ್ಧ ಒಂದು ಪ್ರಮುಖ ನೆಲೆಯಾಗಿ ಕಾರ್ಯನಿರ್ವಹಿಸಿತು. ಮೂರು. ಬ್ರಿಟಿಷ್ ಆಳ್ವಿಕೆ, ಒಂದು ಸಾವಿರದ ಎಂಟುನೂರು ಎಡಿ ನಂತರ. ಟಿಪ್ಪು ಸುಲ್ತಾನರ ಪತನದ ನಂತರ ಬಳ್ಳಾರಿ ಕೋಟೆ ಸಂಪೂರ್ಣವಾಗಿ ಬ್ರಿಟಿಷರ ವಶವಾಯಿತು. ಬ್ರಿಟಿಷರ ವಶ: ಒಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಸುಲ್ತಾನ್ ಸೋಲು ಮತ್ತು ಮರಣದ ನಂತರ ಮೈಸೂರು ಪ್ರದೇಶಗಳನ್ನು ವಿಭಜಿಸಲಾಯಿತು. ಬಳ್ಳಾರಿ ಕೋಟೆ ಮತ್ತು ಜಿಲ್ಲೆಯು ಮೈಸೂರಿನ ನಿಜಾಮನಿಗೆ, ನಿಜಾಮ್ ಆಫ್ ಹೈದರಾಬಾದ್, ನೀಡಲಾಯಿತು. ಆದರೆ ನಿಜಾಮನು ಒಂದು ಸಾವಿರದ ಎಂಟುನೂರು ಎಡಿಯಲ್ಲಿ ಸಹಾಯಕ ಸೈನ್ಯ ಪದ್ಧತಿಯ ಸಬ್ಸಿಡಿಯರಿ ಅಲಯನ್ಸ್ ಭಾಗವಾಗಿ ಬಳ್ಳಾರಿ ಪ್ರದೇಶವನ್ನು ಬ್ರಿಟಿಷರಿಗೆ ಹಸ್ತಾಂತರಿಸಿದನು. ಕ್ಯಾಂಟೋನ್ಮೆಂಟ್ ಸ್ಥಾಪನೆ: ಬ್ರಿಟಿಷರು ಬಳ್ಳಾರಿ ಕೋಟೆಯ ಕಾರ್ಯತಂತ್ರದ ಪ್ರಾಮುಖ್ಯತೆಯಿಂದಾಗಿ ಅದನ್ನು ತಮ್ಮ ಆಡಳಿತ ಮತ್ತು ಸೈನ್ಯದ ಚಟುವಟಿಕೆಗಳಿಗೆ ಪ್ರಮುಖ ನೆಲೆಯನ್ನಾಗಿ ಮಾಡಿದರು. ಇಲ್ಲಿ ಬೃಹತ್ ಸೈನಿಕರ ಪಾಳೆಯ, ಕ್ಯಾಂಟೋನ್ಮೆಂಟ್ ಮತ್ತು ಕೇಂದ್ರ ಕಾರಾಗೃಹವನ್ನು, ಸೆಂಟ್ರಲ್ ಜೈಲ್, ಸ್ಥಾಪಿಸಲಾಯಿತು. ಬಳ್ಳಾರಿ ಜಿಲ್ಲೆಯು ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಯಿತು. ಆಗಿ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಬಲಗೊಂಡು ಅಂತಿಮವಾಗಿ ಬ್ರಿಟಿಷರ ಪ್ರಮುಖ ಮಿಲಿಟರಿ ನೆಲೆಯಾಗಿ ಇತಿಹಾಸದಲ್ಲಿ ತನ್ನ ಪಾತ್ರವನ್ನು ನಿರ್ವಹಿಸಿತು.
ಈ ಕೋಟೆಯಲ್ಲಿ ಇಂದಿಗೂ ಹೈದರಲಿ ನಿರ್ಮಿಸಿದ ಕೆಳಕೋಟೆಯ ಮತ್ತು ಬ್ರಿಟಿಷರ ಕಾಲದ ಕೆಲ ಅವಶೇಷಗಳನ್ನು ನೋಡಬಹುದು. ಥಾಮಸ್ ಮುನ್ರೋ ಸಾವಿರದ ಏಳ್ನೂರ ಅರವತ್ತೊಂದರಿಂದ ಸಾವಿರದ ಎಂಟುನೂರ ಇಪ್ಪತ್ತೇಳು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಒಬ್ಬ ಪ್ರಮುಖ ಅಧಿಕಾರಿ ಮತ್ತು ದಕ್ಷ ಆಡಳಿತಗಾರರಾಗಿದ್ದರು. ಅವರ ಅಧಿಕಾರದ ಅವಧಿಯು ಬಳ್ಳಾರಿ ಜಿಲ್ಲೆಯ ಆಡಳಿತ ಮತ್ತು ಭೂವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆಯನ್ನು ತಂದಿತು. ಒಂದು. ದತ್ತ ಮಂಡಲಗಳ ಸೀಡೆಡ್ ಡಿಸ್ಟ್ರಿಕ್ಟ್ಸ್ ಪ್ರಥಮ ಕಲೆಕ್ಟರ್. ಬಳ್ಳಾರಿ ಬ್ರಿಟಿಷರ ವಶ. ಟಿಪ್ಪು ಸುಲ್ತಾನ್ನ ಪತನದ ನಂತರ ಒಂದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಎಡಿ ಮೈಸೂರು ಪ್ರದೇಶವನ್ನು ವಿಭಜಿಸಲಾಯಿತು. ಬಳ್ಳಾರಿ ಪ್ರದೇಶವು ಹೈದರಾಬಾದ್ ನಿಜಾಮನಿಗೆ ಸೇರಿತು. ಆದರೆ ನಿಜಾಮನು ತನ್ನ ಸಹಾಯಕ ಸೈನ್ಯದ ವೆಚ್ಚ ಭರಿಸಲು ಒಂದು ಸಾವಿರದ ಎಂಟುನೂರು ಎಡಿಯಲ್ಲಿ ಬಳ್ಳಾರಿ ಸೇರಿದಂತೆ ವಿಶಾಲ ಪ್ರದೇಶಗಳನ್ನು ಬ್ರಿಟಿಷರಿಗೆ ಹಸ್ತಾಂತರಿಸಿದನು. ಈ ಪ್ರದೇಶಗಳನ್ನು ದತ್ತಮಂಡಲಗಳು ಸೀಡೆಡ್ ಡಿಸ್ಟ್ರಿಕ್ಟ್ಸ್ ಎಂದು ಕರೆಯಲಾಯಿತು. ಕಲೆಕ್ಟರ್ ಆಗಿ ನೇಮಕ. ಒಂದು ಸಾವಿರದ ಎಂಟುನೂರರಿಂದ ಒಂದು ಸಾವಿರದ ಎಂಟುನೂರ ಏಳರವರೆಗೆ ಸರ್ ಥಾಮಸ್ ಮುನ್ರೋ ಅವರು ಈ ದತ್ತ ಮಂಡಲಗಳ ಬಳ್ಳಾರಿ, ಅನಂತಪುರ, ಕಡಪ ಮತ್ತು ಕರ್ನೂಲ್ ಜಿಲ್ಲೆಗಳನ್ನು ಒಳಗೊಂಡ ಪ್ರದೇಶ ಮೊದಲ ಕಲೆಕ್ಟರ್ ಆಗಿ ನೇಮಕಗೊಂಡರು. ಬಳ್ಳಾರಿ ಜಿಲ್ಲೆಯು ಅವರ ಆಡಳಿತ ವ್ಯಾಪ್ತಿಯಲ್ಲಿತ್ತು. ಎರಡು. ಬಳ್ಳಾರಿ ಕೋಟೆ ಮತ್ತು ಸೈನಿಕರ ಪಾಳ್ಯ ಕ್ಯಾಂಟನ್ಮೆಂಟ್. ಕೋಟೆಯ ಆಯ್ಕೆ. ಮುನ್ರೋ ಅವರು ಬಳ್ಳಾರಿ ಕೋಟೆಯ ಕಾರ್ಯತಂತ್ರದ ಮಹತ್ವವನ್ನು ಗುರುತಿಸಿ ಆ ಸ್ಥಳವನ್ನು ಮದ್ರಾಸ್ ಪ್ರೆಸಿಡೆನ್ಸಿಯ ದಕ್ಷಿಣ ವಿಭಾಗದ ಪ್ರಮುಖ ಸೈನಿಕರ ಪಾಳ್ಯ ಕ್ಯಾಂಟೋನ್ಮೆಂಟ್ ಸ್ಥಾಪನೆಗೆ ಸಲಹೆ ನೀಡಿದರು. ಮಿಲಿಟರಿ ಕೇಂದ್ರ. ಅವರ ಸಲಹೆಯಂತೆ ಬ್ರಿಟಿಷರು ಕೋಟೆಯನ್ನು ಒಂದು ಉತ್ತಮ ದರ್ಜೆಯ ಕೋಟೆಯೆಂದು ಪರಿಗಣಿಸಿ ಕೋಟೆಯ ಪಶ್ಚಿಮ ಇಳಿಜಾರುಗಳಲ್ಲಿ ಬಳ್ಳಾರಿ ಸೈನಿಕರ ಪಾಳ್ಯವನ್ನು ಬೆಲ್ಲರಿ ಕ್ಯಾಂಟನ್ಮೆಂಟ್ ಸ್ಥಾಪಿಸಿದರು. ಈ ಸ್ಥಳವು ದಕ್ಷಿಣ ಭಾರತದ ಪ್ರಮುಖ ಮಿಲಿಟರಿ ನೆಲೆಗಳಲ್ಲಿ ಒಂದಾಗಿತ್ತು. ಮೂರು. ರೈತವಾರಿ ವ್ಯವಸ್ಥೆಯ ಪ್ರವರ್ತಕ. ಆಡಳಿತ ಸುಧಾರಣೆ. ಥಾಮಸ್ ಮುನ್ರೋ ಅವರು ಕೇವಲ ಮಿಲಿಟರಿ ಅಧಿಕಾರಿ ಮಾತ್ರವಲ್ಲದೆ ಆಡಳಿತದಲ್ಲಿ ಪ್ರಮುಖ ಸುಧಾರಣೆಗಳನ್ನು ತಂದರು. ಅವರು ದತ್ತಮಂಡಲಗಳಲ್ಲಿ ರೈತವಾರಿ ಪದ್ಧತಿ ರಯೋತ್ವಾರಿ ಸಿಸ್ಟಮ್ ಎಂಬ ಭೂ ಕಂದಾಯ ವ್ಯವಸ್ಥೆಯನ್ನು ಪರಿಚಯಿಸಿದರು. ರೈತವಾರಿ ಪದ್ಧತಿ. ಈ ವ್ಯವಸ್ಥೆಯಲ್ಲಿ ಸರ್ಕಾರವು ಮಧ್ಯವರ್ತಿಗಳಾದ ಪಾಳೆಗಾರರು ಅಥವಾ ಜಮೀನ್ದಾರರನ್ನು ತೆಗೆದುಹಾಕಿ ಭೂ ಕಂದಾಯವನ್ನು ನೇರವಾಗಿ ರೈತರಿಂದಲೇ ಸಂಗ್ರಹಿಸುತ್ತಿತ್ತು. ಇದು ರೈತರಿಗೆ ಭೂಮಿಯ ಒಡೆತನದ ಹಕ್ಕನ್ನು ನೀಡಿತು. ನಾಲ್ಕು. ಪಾಳೆಯಗಾರರ ಹತೋಟಿ. ಬಳ್ಳಾರಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಆಳ್ವಿಕೆ ನಡೆಸುತ್ತಿದ್ದ ಸುಮಾರು ಎಂಬತ್ತು ಪಾಳೆಯಗಾರರನ್ನು ಪಾಲಿಗಾರ್ಸ್ ಮುನ್ರೋ ಅವರು ನಿಭಾಯಿಸಿದರು. ಅವರು ಈ ಪಾಳೆಯಗಾರರಿಗೆ ಪಿಂಚಣಿ ನೀಡುವ ಮೂಲಕ ಅಥವಾ ಅವರ ಎಸ್ಟೇಟ್ಗಳನ್ನು ಆಡಳಿತದಲ್ಲಿ ವಿಲೀನಗೊಳಿಸುವ ಮೂಲಕ ಅವರ ಅಧಿಕಾರವನ್ನು ಕೊನೆಗೊಳಿಸಿ ಆಡಳಿತದಲ್ಲಿ ಶಾಂತಿಯನ್ನು ಸ್ಥಾಪಿಸಿದರು. ಐದು. ಜನರ ಪ್ರೀತಿ. ಮುನ್ರೋ ಅವರು ಸ್ಥಳೀಯ ಜನರೊಂದಿಗೆ ನೇರವಾಗಿ ಬೆರೆತು ಅವರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ನೀಡುತ್ತಿದ್ದರಿಂದ ಅವರು ಜನರಲ್ಲಿ ಅಚ್ಚುಮೆಚ್ಚಿನ ಅಧಿಕಾರಿಯಾಗಿದ್ದರು. ತೆಲುಗು ಮಾತನಾಡುವ ಜನರು ಅವರನ್ನು ಪ್ರೀತಿಯಿಂದ ಮಂದ್ರುಲಯ್ಯ ಅಥವಾ ಮುನ್ರೋಲಪ್ಪ ಎಂದು ಕರೆಯುತ್ತಿದ್ದರು.
ಆಂಧ್ರಪ್ರದೇಶದ ಮಂತ್ರಾಲಯದಲ್ಲಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಮಾಧಿಗೆ ಸಂಬಂಧಿಸಿದ ಪೌರಾಣಿಕ ಘಟನೆಯು ಅವರ ಮಾನವೀಯ ಮತ್ತು ಶ್ರದ್ಧೆಯ ಗುಣವನ್ನು ಎತ್ತಿ ತೋರಿಸುತ್ತದೆ. ಬಳ್ಳಾರಿ ಕೋಟೆಯ ಸುತ್ತಮುತ್ತಲಿನ ಪ್ರದೇಶದ ಮಿಲಿಟರಿ ಮತ್ತು ಕಂದಾಯ ಆಡಳಿತದ ಬದಲಾವಣೆಯಲ್ಲಿ ಸರ್ ಥಾಮಸ್ ಮುನ್ರೋ ಅವರ ಕೊಡುಗೆ ಮಹತ್ವದ್ದಾಗಿದೆ. ಬಳ್ಳಾರಿ ಕೋಟೆ ಮತ್ತು ನಗರದ ಹೃದಯ ಭಾಗದಲ್ಲಿ ಎದ್ದು ನಿಂತಿರುವ ಗಡಿಯಾರ ಗೋಪುರ ಇವೆರಡೂ ಬಳ್ಳಾರಿ ನಗರದ ಇತಿಹಾಸವನ್ನು ಭಿನ್ನ ಭಿನ್ನ ದೃಷ್ಟಿಕೋನಗಳಿಂದ ಬಿಂಬಿಸುವ ಹೆಮ್ಮೆಯ ಪ್ರತೀಕಗಳು. ಸ್ವಾತಂತ್ರ್ಯ ಪೂರ್ವದ ಪಳೆಯುಳಿಕೆಗಳು. ಕೋಟೆ ಬಳ್ಳಾರಿ ಫೋರ್ಟ್ ಬ್ರಿಟಿಷ್ ಆಳ್ವಿಕೆಯ ಮೊದಲು ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರ ಅಡಿಯಲ್ಲಿ ಪ್ರಬಲ ಮಿಲಿಟರಿ ರಕ್ಷಣಾ ನೆಲೆಯಾಗಿದ್ದ ಕೋಟೆಯು ಒಂದು ಸಾವಿರದ ಎಂಟುನೂರರ ನಂತರ ಬ್ರಿಟಿಷ್ ಸಾಮ್ರಾಜ್ಯದ ಶಕ್ತಿ ಮತ್ತು ನಿಯಂತ್ರಣದ ಸಂಕೇತವಾಯಿತು. ಇದರ ಗಡಸು ಗೋಡೆಗಳು ಬ್ರಿಟಿಷ್ ಸೈನ್ಯದ ಚಟುವಟಿಕೆಗಳು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರನ್ನು ಕೂಡಿ ಹಾಕಿದ ಕೇಂದ್ರ ಕಾರಾಗೃಹದ ನೋವನ್ನು ಮೌನವಾಗಿ ನುಂಗಿಕೊಂಡಿವೆ. ಗಡಿಯಾರ ಗೋಪುರ, ಕ್ಲಾಕ್ ಟವರ್, ಇದು ಬ್ರಿಟಿಷ್ ಯುಗದ ಆಡಳಿತಾತ್ಮಕ ಮತ್ತು ವಾಸ್ತುಶಿಲ್ಪದ ಕೊಡುಗೆ. ನಗರದ ಹೃದಯ ಭಾಗದಲ್ಲಿ ಸ್ಥಾಪನೆಯಾದ ಇದು ಆ ಕಾಲದಲ್ಲಿ ಬ್ರಿಟಿಷ್ ಆಡಳಿತದ ಶಿಸ್ತು ಮತ್ತು ಸಮಯದ ಪ್ರಜ್ಞೆಯನ್ನು ಬಿಂಬಿಸುತ್ತಿತ್ತು. ಈ ಗೋಪುರವು ಯುರೋಪಿಯನ್ ವಾಸ್ತುಶೈಲಿ ಮತ್ತು ಸ್ಥಳೀಯ ಜೀವನದ ಸಮ್ಮಿಲನಕ್ಕೆ ಸಾಕ್ಷಿಯಾಗಿದೆ. ಸ್ವಾತಂತ್ರ್ಯಾನಂತರದ ಹೆಮ್ಮೆಯ ಸಂಕೇತ. ಒಂದು ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಈ ಎರಡೂ ಸ್ಮಾರಕಗಳ ಮಹತ್ವ ಸಂಪೂರ್ಣವಾಗಿ ಬದಲಾಯಿತು. ಕೋಟೆ ಬಳ್ಳಾರಿ ಕೋಟೆಯು ಈಗ ದೇಶದ ಸಾರ್ವಭೌಮತ್ವದ ಅಡಿಯಲ್ಲಿ ನಿಂತು ನಮ್ಮ ಇತಿಹಾಸದ ಸವಾಲುಗಳನ್ನು ಮತ್ತು ನಮ್ಮ ಪೂರ್ವಜರ ಸ್ಥೈರ್ಯವನ್ನು ನೆನಪಿಸುತ್ತದೆ. ಇದು ವಿಜಯನಗರದ ವೈಭವದಿಂದ ಹಿಡಿದು ಬ್ರಿಟಿಷರ ಅಂತ್ಯದವರೆಗಿನ ಮಹತ್ವದ ಚಾರಿತ್ರಿಕ ದಾಖಲೆಯಾಗಿದೆ. ಗಡಿಯಾರ ಗೋಪುರ ಈ ಗೋಪುರವು ಇಂದಿಗೂ ನಿಂತು ಕಾಲದ ಚಕ್ರವನ್ನು ಸಾರುತ್ತದೆ. ಇದು ಇನ್ನು ಮುಂದೆ ವಿದೇಶಿ ಆಡಳಿತದ ಪ್ರತೀಕವಾಗಿರದೆ ಬಳ್ಳಾರಿ ನಗರದ ಕೇಂದ್ರ ಬಿಂದು ಮತ್ತು ಪಾರಂಪರಿಕ ಗುರುತು ಆಗಿದೆ. ಪ್ರತಿ ಗಂಟೆಗೆ ಧ್ವನಿಸುವ ಇದರ ನಾದವು ನಮ್ಮ ನಿರಂತರ ಪ್ರಗತಿ ಮತ್ತು ಭವಿಷ್ಯದ ಆಶಾವಾದವನ್ನು ಪ್ರತಿನಿಧಿಸುತ್ತದೆ. ಕೋಟೆಯು ನಮ್ಮ ಚಾರಿತ್ರಿಕ ಗಾಂಭೀರ್ಯವನ್ನು ಮತ್ತು ಗಡಿಯಾರ ಗೋಪುರವು ನಮ್ಮ ಸಾಂಸ್ಕೃತಿಕ ನಿರಂತರತೆಯನ್ನು ಸಾರುತ್ತವೆ. ಈ ಎರಡೂ ಸ್ಮಾರಕಗಳು ಬಳ್ಳಾರಿ ಜನರಿಗೆ ತಮ್ಮ ಪರಂಪರೆಯ ಬಗ್ಗೆ ಹೆಮ್ಮೆ ಪಡಲು ಮತ್ತು ಸ್ವಾತಂತ್ರ್ಯದ ಬೆಲೆಯನ್ನು ಸದಾ ಸ್ಮರಿಸಲು ಪ್ರೇರಣೆ ನೀಡುತ್ತವೆ.